ನಮ್ಗೆ ಯಾಂಗ್ ಎನರ್ಜಿ ಎಷ್ಟು ಮುಖ್ಯ ಆಗುತ್ತೆ, ಅದನ್ನ ನಾವು ಯಾವ ತರ ಇಂಪ್ರೂವ್ ಮಾಡಬೇಕು, ಅದೆಲ್ಲದನ್ನ ನೋಡಿದ್ವಿ. ಇವತ್ತು it's a time to coordinate yin and yang. Okay, so ತಮ್ಮೆಲ್ರಿಗೂ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ಗೆ ತಮ್ಮೆಲ್ರಿಗೂ ಸ್ವಾಗತ. ಸೊ ಸುಮಾರು ಕಡೆ ನಾವು ಒಂದು ಕನ್ಫ್ಯೂಷನ್ಸ್ ಇರುತ್ತೆ, ನಾವ್ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು, ಸೊ ಯಾವ ಟೈಮ್ಗೆ ಊಟ ಮಾಡ್ಬೇಕು, ಯಾವ ಟೈಮಿಗೆ ನಿದ್ದೆ ಮಾಡ್ಬೇಕು, ಏನೇನ್ ತಿನ್ಬೇಕು ಏನೇನ್ ತಿನ್ಬಾರ್ದು. Is a lot of confusions. ದಿನಕ್ಕೆ ಹತ್ತಾರು ವಿಡಿಯೋಸ್ ನೋಡ್ತೀವಿ, ಟೆಕ್ಸ್ಟ್ ಬುಕ್ ಅದು ಇದು ಎಲ್ಲ ಕಡೆ ಒಂದು ಡೇಟಾ ಅಂತೂ ಈ ಏಜ್ ಅಲ್ಲಿ ಬೊಂಬಾರ್ಡ್ ಆಗ್ತಾನೆ ಇರುತ್ತೆ, ಏನ್ ಮಾಡ್ಲಿ ಏನ್ ಬಿಡ್ಲಿ ಅಂತ. ಸೊ ಅದಕ್ಕೆ ಉತ್ತರ ಇನ್ ಅಂಡ್ ಯಾಂಗ್. ಸೊ ನಿಮ್ಮ ದೇಹ ಆಗಿರೋದು ಎರಡು ಎನರ್ಜಿಯಿಂದ. ಚೈನೀಸ್ ಫಿಲಾಸಫಿನಲ್ಲಿ ಇನ್ ಯಾಂಗ್ ಅಂತಾರೆ, ಆಯುರ್ವೇದದಲ್ಲಿ ಪಿತ್ತ ಮತ್ತು ಕಫ ಅಂತ ಕರೀತಾರೆ. ಇನ್ನು ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಳೋದಾದ್ರೆ, ಈ ಭೂಮಿ ಮೇಲೆ ಪ್ರತಿ ಜೀವರಾಶಿ ಬದುಕಿರೋದು ಎರಡು ಶಕ್ತಿಗಳಿಂದ, ಒಂದು ನೀರು, ಇನ್ನೊಂದು ಸೂರ್ಯನ ಬೆಳಕು, ಇವೆರಡೇ. ಸೊ ಆ ಸೂರ್ಯನ ಬೆಳಕನ್ನ ನಾವು ಯಾಂಗ್ ಎನರ್ಜಿ ಅಂತೀವಿ, ನೀರನ್ನ ಇನ್ ಎನರ್ಜಿ ಅಂತೀವಿ. ಅವೆರಡನ್ನು ನೀವು ಬ್ಯಾಲೆನ್ಸ್ ಮಾಡೋದು ಕಲ್ತ್ರೆ ಜೀವನದಲ್ಲಿ ಯಾವ ಡಾಕ್ಟರ್ನು ನೋಡಲ್ಲ, ನಿಮ್ಗೆ ಯಾವತ್ತು ಪೇನ್ ಅನ್ನೋದು ಬರಲ್ಲ, ಡಿಸ್ಕಂಫರ್ಟು ಆಗಲ್ಲ ದೇಹದಲ್ಲಿ. ಇವತ್ತು ಏನೆಲ್ಲ ಒಂದು 4000 ಹೆಸರುಗಳಿಂದ ನಾವು ಇವತ್ತೇನ್ ಕರಿತಾ ಇದ್ದೀವಿ, ಬೇರೆ ಬೇರೆ ಕಾಯಿಲೆಗಳಾಗಿರ್ಬೋದು, ಬೇರೆ ಬೇರೆ ಡಿಸ್ಕಂಫರ್ಟ್ ಆಗಿರ್ಬೋದು, ಅದೆಲ್ಲವುದನ್ನು ನಾನು ಎರಡೇ ಕಾಯಿಲೆ ಆಗಿ ಡಿಸೈಡ್ ಮಾಡ್ತೀನಿ, ಡಿವೈಸನ್ ಮಾಡ್ತೀನಿ. ಅದು ಒಂದು ಹೀಟ್ ಎಕ್ಸಸ್ ಇಂದ ಆಗಿರುತ್ತೆ, ಇಲ್ಲ ಕೋಲ್ಡ್ ಎಕ್ಸಸ್ ಇಂದ ಆಗಿರುತ್ತೆ, ಎರಡೇ. ಇಲ್ಲ ಅದ್ರ ಆಪೋಸಿಟ್ ಹೀಟ್ ಡಿಫಿಷಿಯನ್ಸಿ ಆಗಿರುತ್ತೆ, ಇಲ್ಲ ಕೋಲ್ಡ್ ಡಿಫಿಷಿಯನ್ಸಿ ಆಗಿರುತ್ತೆ. ನೀವು ಅದನ್ನ ಸರಿಯಾದ ರೀತಿಯಲ್ಲಿ ಅದನ್ನ ಅರ್ಥ ಮಾಡ್ಕೊಂಡ್ಬಿಟ್ಟು ನೀವು ಅದನ್ನ ಬ್ಯಾಲೆನ್ಸ್ ಮಾಡೋದನ್ನ ಕಲ್ತ್ರೆ ಡೆಫಿನೆಟ್ ಆಗಿ ವಿದಿನ್ ಫ್ಯೂ ಡೇಸ್ ಅಲ್ಲಿ ನೀವು ನ್ಯಾಚುರಲ್ ಲಿವಿಂಗ್ ನ ಅಚೀವ್ ಮಾಡ್ಬಿಟ್ಟು ನಿಮ್ ಕಾಯಿಲೆ ಸಿಂಪ್ಟಮ್ಸ್ ನೆಲ್ಲ ಕಡಿಮೆ ಮಾಡ್ತಾ ಬರ್ಬೋದು. ಸೊ ಇದಕ್ಕೆ ಆ ಒಂದು ಇನ್ ಅಂಡ್ ಯಾಂಗ್ ಪ್ರಿನ್ಸಿಪಲ್ ನ ದೈಹಿಕ ಮಾತ್ರವಾಗಿ ಅಲ್ಲದೆ ಒಂದು ಕಂಪ್ಲೀಟ್ ಆಂಗಲ್ ಅಲ್ಲಿ ನೀವು ಅರ್ಥ ಮಾಡ್ಕೊಂಡಾಗ, ದೈಹಿಕ ಮತ್ತು ಮಾನಸಿಕ ಮತ್ತು ಸ್ಪಿರಿಚುವಲ್ ಲೆವೆಲ್ ಅಲ್ಲಿ ಅರ್ಥ ಮಾಡ್ಕೊಂಡಾಗ ಡೆಫಿನೆಟ್ ಆಗಿ ನಿಮ್ಗೆ ಆ ಹೀಲಿಂಗ್ ಅನ್ನೋದು ತುಂಬಾ ಒಂದು ಸುಲಿದ ಬಾಳೆಹಣ್ಣು ಆಗುತ್ತೆ. ಸೊ ನಾವ್ ಹಿಂದಿನ ಕ್ಲಾಸ್ ಅಲ್ಲಿ ಹೇಳಿದಾಗೆ ಆ ಒಂದು ಶೂನ್ಯದಿಂದ ಆಚೆ ಬರೋ ಎನರ್ಜಿ ಬಂದ್ಬಿಟ್ಟು ಯಾಂಗ್, ಅದನ್ನ ವಾಪಸ್ ಶೂನ್ಯಕ್ಕೆ ಕರ್ಕೊಂಡು ಹೋಗೋದು ಯಾವ್ದು ಅಂದ್ರೆ ಇನ್. ಸೊ ಇದನ್ನ ನಾವು ಹೀಟ್ ಅಂತೀವಿ, ಇಲ್ಲ ಶಕ್ತಿ ಅಂತೀವಿ, ಇಲ್ಲ ಬೆಳಕಂತೀವಿ. ಇನ್ನೊಂದು ಎನರ್ಜಿ ವಾಟರ್, ಇಲ್ಲ ಕೋಲ್ಡ್ನೆಸ್, ಇಲ್ಲ ಕಫ. ಸೊ ಡೆಫಿನೆಟ್ ಆಗಿ ನಾವೆಲ್ಲರೂ ಒಂದು ಹುಟ್ಟನ್ನ ಪಡ್ಕೋತಾ ಇದೀವಿ ಭೂಮಿ ಮೇಲೆ ಅಂತಂದ್ರೆ ಮೊದಲನೇ ಎನರ್ಜಿ ಬಂದ್ಬಿಟ್ಟು ಯಾಂಗ್. ಯಾಕೆ ಅಂತಂದ್ರೆ ಯಾಂಗಿನ ಪ್ರಥಮ ಗುಣ ಏನು ಅಂತಂದ್ರೆ ಚಲನೆ. ಈ ಚಲನೆಯಿಂದ ನಿಮ್ಮ ದೇಹದಲ್ಲಿ ಬಿಸಿ ಆಗ್ಬಿಟ್ಟು ಅದು ನಿಮ್ಮ ಪ್ರತಿಯೊಂದು ಆರ್ಗನ್ ವರ್ಕ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಒಂದು ಆರ್ಗನ್ ವರ್ಕ್ ಆಗ್ತಿದೆ ಅಂತಂದ್ರೆ ಏನಾಗಿ ಅದಕ್ಕೆ ಕಾರಣ ಯಾಂಗ್ ಎನರ್ಜಿ. ಸೊ ನಮ್ಮೆಲ್ರಿಗೂ ಎಲ್ಲಾ ಆರ್ಗನ್ಸ್ 120 ವರ್ಷ ಕೆಲಸ ಮಾಡ್ಬೇಕಂತ ಎಲ್ರಿಗೂ ಆಸೆ ಇದೆ ಅಲ್ವಾ? ಆತರ ಕೆಲಸ ಮಾಡ್ಬೇಕಂತಂದ್ರೆ ನೀವು ದೇಹನ ಪ್ರತಿದಿನ ಬಿಸಿ ಬಿಸಿಯಾಗಿ ಇಟ್ಕೋಬೇಕು. ಅದು ತುಂಬಾ ತುಂಬಾ ಅವಶ್ಯಕತೆ. ಯಾಕೆ ಅಂತಂದ್ರೆ ಯಾವುದೇ ಒಂದು ಆರ್ಗನ್, ಒಂದು ಅಂಗ ಕೆಲಸ ಮಾಡ್ಬೇಕು ಅಂತಂದ್ರೆ ಏನಾಗಿ ಅದಕ್ಕೆ ಬೇಕಾಗಿರೋದೇನು? ಸರ್ಕ್ಯುಲೇಷನ್. ಯಾಕೆಂದ್ರೆ ಬ್ಲಡ್ ಅಲ್ಲೇ ನೀವು ಉಸಿರಾಡಿರೋ ಆಕ್ಸಿಜನ್ ಆಗಿರ್ಬೋದು, ಊಟ ಮಾಡಿರೋ ಗ್ಲುಕೋಸ್, ಫ್ಯಾಟ್, ಪ್ರೋಟೀನ್ ಆಗಿರ್ಬೋದು, ಪ್ರತಿಯೊಂದನು ಬ್ಲಡ್ ಅಲ್ಲಿ ಇರುತ್ತೆ. ಅದನ್ನ ಪ್ರತಿಯೊಂದು ಅಂಗಕ್ಕೆ ತಲುಪಿಸೋ ಕೆಲಸ ಎದರಿಂದ ಆಗುತ್ತೆ ಅಂದ್ರೆ ಸರ್ಕ್ಯುಲೇಷನ್ ಸಿಸ್ಟಮ್ ಇಂದ. ಆ ಸರ್ಕ್ಯುಲೇಷನ್ ಆಗ್ಬೇಕು ನಿಮ್ ದೇಹದಲ್ಲಿ ಅಂತಂದ್ರೆ ಏನಾಗಿ ನಿಮ್ಮ ದೇಹದಲ್ಲಿ, ಮನಸ್ಸಿನಲ್ಲೂ ಮತ್ತು ದೇಹದಲ್ಲಿ ಎರಡರಲ್ಲೂ ಯಾಂಗ್ ಎನರ್ಜಿ ಇರ್ಬೇಕು. ಯಾಂಗ್ ಅಂದ್ರೆ ಏನ್ ಹೇಳಿ? ಚಲನೆ, ಹೀಟ್. ಇದನ್ನ ಪಡ್ಕೊಳ್ಳೋದು ಹೇಗೆ ಅಂತ ನಾವು ನಿನ್ನೆ ಕ್ಲಾಸಲ್ಲಿ ನೋಡಿದ್ವಿ. ಸೊ ಇವತ್ತು ಅದನ್ನ in coordination with yin energy ನೋಡೋಣ. ಸೊ ಯಾಂಗ್ ಬೆಳೀತಾ ಬೆಳೀತಾ ನಾನು ಹೇಳಿದೆ ನಿನ್ನೆ, so around 0 to 40 years rice ಆಗುತ್ತೆ, 40 to 90 years ಅದು ಡೌನ್ ಆಗ್ತಾ ಹೋಗುತ್ತೆ. ಇದು ಪ್ರಕೃತಿಯ ಒಂದು ಲಕ್ಷಣ ಅಲ್ವಾ? So this is moving energy. ಈ ಎನರ್ಜಿ ರೈಸ್ ಫಾಲ್ ಆಗ್ತಾನೆ ಇರುತ್ತೆ, ಪ್ರತಿ ದಿವಸನೂ ಆಗುತ್ತೆ. ಹೇಗೆ ಹೇಳಿ? ರಾತ್ರಿ ಮಲಗ್ತೀರಾ, ಯಾಂಗ್ ಡೌನ್ ಆಗುತ್ತೆ, ಬೆಳಿಗ್ಗೆ ಹೇಳ್ತೀರಾ, ಯಾಂಗ್ ರೈಸ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ನಿಮ್ ಸರ್ಕ್ಯುಲೇಷನ್ ಚೆನ್ನಾಗಿರ್ಬೇಕು ಅಂತಂದ್ರೆ ಸೊ ಎದ್ದು ಕೆಲಸ ಮಾಡಿದ್ರೆ ಯಾಂಗ್ ರೈಸ್ ಆಗುತ್ತೆ, ಮಲಗೋದೇ ಬೇಡ ಬಿಡಿ, ಸೊ that Yang down ಆಗಲ್ಲ. ಈ ಥಾಟ್ ಬರುತ್ತಲ್ವಾ ಮೈಂಡಿಗೆ, ಮಲ್ಕೊಂಡ್ರೆ ಆಯ್ತಲ್ವಾ? ಸೊ that ದೇಹದ ಬಿಸಿನೂ ಚೆನ್ನಾಗಿರುತ್ತೆ, ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ, ಈ ಒಂದು ಪ್ರತಿಯೊಂದು ಆರ್ಗನ್ ಕೆಲ್ಸನೂ ಚೆನ್ನಾಗಿರುತ್ತೆ. ಹೇಗಿದೆ ಐಡಿಯಾ? It's very good. ಸುಮಾರು ಜನಕ್ಕೆ ನಾವ್ ಹೇಳ್ತೀವಲ್ವಾ, ಏಜ್ ಆದ್ಮೇಲೆ ನಿದ್ದೆ ಬರಲ್ಲ ಅಂತ, 50-60 ಆದ್ಮೇಲೆ. ಯಾಕೆ ಅವ್ರಿಗೆ ನಿದ್ದೆ ಬರಲ್ಲ ಅಂತಂದ್ರೆ ಅವರ ದೇಹದಲ್ಲಿ ಯಾಂಗ್ ಎನರ್ಜಿ ಕಡಿಮೆ ಆಗ್ಬಿಟ್ಟು ಇನ್ ರೈಸ್ ಆಗಿರುತ್ತೆ. ದೇಹ ತಂಪಿನ ಕಡೆ ಜಾರ್ತಾ ಇರುತ್ತೆ, ಕೋಲ್ಡ್ ಕಡೆ. ಅದಕ್ಕೆ ಡೆಡ್ ಬಾಡಿ ಅಂದ್ರೆ ಹೆಂಗ್ ಕನ್ಫರ್ಮ್ ಮಾಡ್ತಾರೆ? ಫುಲ್ ತಣ್ಣಗಾಗ್ಬಿಟ್ಟಿರ್ತೈತೆ, ನೋ ಸರ್ಕ್ಯುಲೇಷನ್. ಸೊ ನೀವು 50-60 ಕ್ರಾಸ್ ಆದಾಗ ನಿದ್ದೆ ಕಡಿಮೆ ಬರ್ತಾ ಇದೆ ಅಂತಂದ್ರೆ ಅದು ಒಳ್ಳೆ ಲಕ್ಷಣ. ಯಾಕೆ ಹೇಳಿ? ನಿಮ್ಮ ನಿದ್ದೆ ಕಡಿಮೆ ಆಗಿದೆ ಅಂದ್ರೆ ಅದರ ಅರ್ಥ ನಿಮ್ಮ ದೇಹದಲ್ಲಿ ಯಾಂಗ್ ಎನರ್ಜಿ ಕಡಿಮೆ ಆಗಿದೆ, ಅದನ್ನ ರೈಸ್ ಮಾಡ್ಕೊಳೋದಕ್ಕೋಸ್ಕರ ನಿಮ್ಮ ಬಾಡಿನೇ ನಿಮ್ಗೆ ನಿದ್ದೆ ಬರಿಸ್ತಾ ಇಲ್ಲ. ನೀವೇನ್ ಮಾಡ್ತೀರಾ? ನಿದ್ದೆ ಮಾತ್ರೆ ತಗೊಂಡ್ ಮಲ್ಕೋತೀರಾ, ಬೇಗ ಟಿಕೆಟ್ ತಗೊಳಕ್ಕೆ ಅಲ್ವಾ? ಹಾಗಾಗಿ ನಿದ್ದೆ ಬಂದಿಲ್ಲ ಅಂದ್ರೆ ಅದರ ಅರ್ಥ ನಿಮ್ಮ ದೇಹ ಆ ಒಂದು ಹೀಟನ್ನ ಕೋರ್ಕೊಳ್ತಾ ಇದೆ, ಆ ಹೀಟ್ ಬೇಕು ಅದಕ್ಕೆ, ಅದಕ್ಕೆ ನಿದ್ದೆ ಮಾಡಕ್ ಬಿಡ್ತಾ ಇಲ್ಲ ನಿಮ್ಮನ್ನು. ಇದು ಬಾಡಿ ಇಂಟೆಲಿಜೆನ್ಸ್. ಹಾಗಾದ್ರೆ ಇನ್ ಬೇಡವಾ ನಮ್ಗೆ? ಬೇರೆ ಯಾಂಗ್ ಸಾಕ? ನೋ ಡೌಟ್, ಯಾಂಗ್ ಎಲ್ಲಿರುತ್ತೋ ಅಲ್ಲಿ ಸರ್ಕ್ಯುಲೇಷನ್ ಇರುತ್ತೆ, ಅಲ್ಲಿ ಆಕ್ಟಿವಿಟಿ ಇರುತ್ತೆ, ಎನರ್ಜಿ ಇರುತ್ತೆ. ಮತ್ತೆ ಇನ್ ಏನ್ ಕೆಲ್ಸ ಅಂತಂದ್ರೆ, ನೀವು ಯಾಂಗ್ ರೈಸ್ ಆಗುತ್ತಲ್ವಾ ಹುಟ್ಟಿದಾಗ, ಅದು 18, 20, 25ಕ್ಕೆ ಪೀಕಿಗೆ ಹೋಗುತ್ತೆ. ಆ ಪಿತ್ತದ ಒಂದು ಗುಣ ಏನಂದ್ರೆ ಟ್ರಾನ್ಸ್ಫಾರ್ಮೇಶನ್. ಪಿತ್ತ ಹೀಟ್, ಹೀಟದ ಗುಣ ಏನಂದ್ರೆ ಟ್ರಾನ್ಸ್ಫಾರ್ಮ್ ಮಾಡುತ್ತೆ, ಚೇಂಜ್ ಮಾಡುತ್ತೆ.
ಒಂದು ಫಾರ್ಮಿಂದ ಇನ್ನೊಂದು ಫಾರ್ಮ್ಗೆ ಚೇಂಜ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಬೆಂಕಿಗೆ ನೀವು ಅಕ್ಕಿ ಹಾಕಿ ಅನ್ನ ಆಗುತ್ತೆ, ಗೋಧಿ ಹಾಕಿ ಚಪಾತಿ ಆಗುತ್ತೆ, ತರಕಾರಿ ಹಾಕಿ ಸಾಂಬಾರ್ ಆಗುತ್ತೆ. ಯಾಕೆ? ಯಾವ್ದ್ರಿಂದ ಆಯ್ತು ಅದು? ಹೀಟಿಂದ. ಆ ಹೀಟು ನಿಮ್ಮ ದೇಹ ಮತ್ತು ಮನಸ್ಸಿನಲ್ಲಿ ಟ್ರಾನ್ಸ್ಫಾರ್ಮೇಶನ್ ತಗೊಂಬರುತ್ತೆ. ಹೀಟದ ಗುಣ ಹೌದಲ್ವಾ? ಫಾರ್ ಎಕ್ಸಾಂಪಲ್, ನಾನು ಈ ಪೆನ್ನನ್ನ ಬೆಂಕಿಗೆ ಹಿಡಿತೀನಿ, ಏನಾಗುತ್ತೆ? ಸುಟ್ಟೋಗುತ್ತೆ. ಇದ್ರ ಶೇಪ್ ಚೇಂಜ್ ಆಗುತ್ತೆ, ಬಣ್ಣ ಚೇಂಜ್ ಆಗುತ್ತೆ ಅಲ್ವಾ? ಯಾಕೆ ಅಂದ್ರೆ ಹೀಟಿಗೆ. ಅದೇ ತರ ನಿಮ್ಮ ದೇಹದಲ್ಲೇನು ಹೀಟ್ ಜಾಸ್ತಿ ಆಯ್ತು ಜಾಸ್ತಿ ಆಯ್ತು ಅಂದ್ರೆ ನೀವು ಟ್ರಾನ್ಸ್ಫಾರ್ಮ್ ಆಗ್ತೀರಾ. ನಿಮ್ಮ ಕೂದಲ ಬಣ್ಣ ಚೇಂಜ್ ಆಗುತ್ತೆ, ಸ್ಕಿನ್ ಟೋನ್ ಚೇಂಜ್ ಆಗುತ್ತೆ, ನೆರಿಗೆಗಳು ಬರುತ್ತೆ, ತಲೆ ಕೂದಲು ಉದುರೋಗುತ್ತೆ, ನಿಮ್ಮ ಬಾಡಿ ಬೆಂಡ್ ಆಗುತ್ತೆ. ಯಾಕಂದ್ರೆ ಟ್ರಾನ್ಸ್ಫಾರ್ಮೇಶನ್. ಹೀಟ್ ಯಾವತ್ತು ಕಂಟ್ರೋಲ್ಡ್ ಫಾರ್ಮ್ ಅಲ್ಲಿ ಇರ್ಬೇಕದು. ಎಕ್ಸಸ್ ಹೀಟ್ ಆದಾಗ ಏನಾಗುತ್ತೆ ಅಂತಂದ್ರೆ ಹೀಟು ಪೋಷಣೆಗೆ ವಿರುದ್ಧವಾಗಿರೋದು. ಹೀಟ್ ಜಾಸ್ತಿ ಆಯ್ತು ಅನ್ಕೊಳ್ಳಿ, ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಬಟ್ ನಿಮ್ಮ ದೇಹಕ್ಕೆ ಪೋಷಣೆ ಒದಗಿಸ್ಬೇಕು ಅಂತಂದ್ರೆ ನಿಮ್ಮ ಆಹಾರ ಮತ್ತು ನೀರು ಮತ್ತು ದ್ರವ ನಿಮ್ಮ ದೇಹದಲ್ಲಿ ಹಿಡಿದಿಟ್ಕೋಬೇಕು. ಇದು ಪಿತ್ತದ ಅಪೋಸಿಟ್ ಗುಣ ಇದು. ನಿಮ್ಮ ದೇಹಕ್ಕೆ ಪೋಷಣೆ ಸಿಗ್ಬೇಕು ಅಂತಂದ್ರೆ ಊಟ ಮಾಡಿದ್ದು ಹೊಟ್ಟೆಯಲ್ಲಿ ಒಂದ್ 2-3 ಗಂಟೆ ಇರ್ಬೇಕು, ಅದು ದೇಹ ಹೀರ್ಕೋಬೇಕು ಅಲ್ವಾ? ಇಲ್ಲಾಂದ್ರೆ ಏನಾಗುತ್ತೆ, ಊಟ ಮಾಡ್ತೀರಾ, ಲೆಟ್ರಿನ್ ಹೋಗ್ತೀರಾ, ತಿಂದಿದ್ದು ಹೊಟ್ಟಿಗೆ ಹತ್ತಲ್ಲ. ಎಷ್ಟೇ ತಿನ್ನು ಬಾಡಿ ವೇಟ್ ಗೇನ್ ಆಗಲ್ಲ. ಯಾಕೆ ಅಂತಂದ್ರೆ ನೀವು ವೇಟ್ ಪುಟಾನ್ ಆಗ್ಬೇಕು ಅಂದ್ರೆ ಅಲ್ಲಿ ಇನ್ನೊಂದು ಎನರ್ಜಿ ಬೇಕು. ಅದನ್ನ ಆಯುರ್ವೇದದಲ್ಲಿ ಕಫ ಅಂತಾರೆ, ಚೈನೀಸ್ ಫಿಲಾಸಫಿನಲ್ಲಿ ಇನ್ ಎನರ್ಜಿ ಅಂತಾರೆ. ಅದು ಬೇಕು. ಆ ರೈಸ್ ಆಗಿರೋ ಯಾಂಗನ್ನ ಆ ಕಂಟ್ರೋಲ್ ಮಾಡೋದು ಇನ್. ಯಾಂಗ್ ರೈಸ್ ಆಗ್ತಿರ್ತತೆ, ರೈಸ್ ಆಗ್ತಿರ್ತತೆ. ಎಲ್ಲಿವರೆಗೂ ನಿಮ್ ದೇಹದಲ್ಲಿ ಸರ್ಕ್ಯುಲೇಷನ್ ಜಾಸ್ತಿ ಇರುತ್ತೋ ಅಲ್ಲಿವರೆಗೂ ದೇಹಕ್ಕೆ ಪೋಷಣೆ ಸಿಗಲ್ಲ. ಬೇಕಾದ್ರೆ ನಿಮ್ ಮಕ್ಕಳು ನೋಡಿ, ಮನೆಯಲ್ಲಿ 20 ವರ್ಷದ ತನಕ ತಾಳೆಕಂಬ ಬೆಳೆದಂಗ್ ಬೆಳಿತಾರೆ ಉದ್ದಕ್ಕೆ, ತಪ್ಪಾಗಲ್ಲ. ಯಾಕೆ ಹೇಳಿ? ಅವರ ದೇಹದಲ್ಲಿ ಚಲನೆ ಜಾಸ್ತಿ ಇರ್ತತೆ. ಏನ್ ಜಾಸ್ತಿ ಇರ್ತತೆ? ಚಲನೆ, ಹೀಟ್ ಜಾಸ್ತಿ ಇರ್ತತೆ. ಹೀಟ್ ಇದ್ದಾಗ ಹೈಟ್ ಬೆಳೀತಾರೆ. ಬಟ್ ಆ ಹೋಲ್ಡಿಂಗ್ ಇಲ್ಲದೆ ಇರೋದ್ರಿಂದ, ಕಫ ಕೋಲ್ಡ್ನೆಸ್ ಇಲ್ಲದೆ ಇರೋದ್ರಿಂದ ದೇಹದಲ್ಲಿ ಆ ಒಂದು ವಾಟರ್ ಹೋಲ್ಡ್, ಆ ಒಂದು ಪೋಷಣೆ ಆಗಲ್ಲ ದೇಹಕ್ಕೆ. ಇವಾಗ ಒಂದು ಗಿಡಕ್ಕೆ ಪೋಷಣೆ ಆಗ್ಬೇಕಂದ್ರೆ ಬೇರಿನಿಂದ ನೀರ್ ಹೀರ್ಕೋಬೇಕು. ಗಿಡಕ್ಕೆ ಪೋಷಣೆ ಎಲ್ಲಿಂದ ಆಗತ್ತೆ? ಬೇರಿನಿಂದ ತಾನೆ. ನೀರು, ಲವಣಾಂಶಗಳು ಆ ಎಲ್ಲದನ್ನ ಹೀರ್ಕೊಳೋದು ಬೇರ್ನಿಂದ. ಬೇರಿನ ಗುಣ ಏನು?
ನೀವು ಹೊಲದಲ್ಲಿ ಬೇರಿನ ಕಿತ್ಬಿಟ್ಟು ಅದನ್ನ ಮುಟ್ಟಿ ನೋಡಿ, ಬೇರೆ ಹೆಂಗಿರುತ್ತೆ? ತಣ್ಣಗಿರುತ್ತೆ. ಹೇಗಿರುತ್ತೆ? ತಣ್ಣಗಿರುತ್ತೆ. ಆ ಕೆಲಸ ನಿಮ್ ಬಾಡಿನಲ್ಲಿ ಯಾವ್ದು ಗೊತ್ತಾ ಮಾಡೋದು? ಕಿಡ್ನಿ. ನಿಮ್ಮ ಮೂತ್ರಪಿಂಡಗಳು ಗಿಡದ ಬೇರಿನ ತರ ತಣ್ಣಗಿರ್ಬೇಕು. ಹಾಗಾಗಿ ಅದು ನಿಮ್ಮ ದೇಹಕ್ಕೆ ಪೋಷಣೆಯನ್ನು ಒದಗಿಸುತ್ತೆ. ನೀವು ನೋಡಿರ್ಬೋದು, ಸುಮಾರು ಜನ ಯಾವಾಗ ದಪ್ಪ ಆಗ್ತಾರೆ ಅಂದ್ರೆ ಮದುವೆ ಆದ್ಮೇಲೆ ದಪ್ಪ ಆಗ್ತಾರೆ. ಯಾಕೆ ಹೇಳಿ? ನೀವು ಅನ್ಕೊಂಡಿರ್ಬೋದು ಮದುವೆಗೆ ಮುಂಚೆ ಊಟ ಇಲ್ಲ, ಆಮೇಲೆ ಊಟ ಐತೆ ಅಂತ. ಅದೇನೂ ಅಲ್ಲ. ಮದುವೆಗೆ ಮುಂಚೆ ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಚಲನೆ ಜಾಸ್ತಿ ಇರುತ್ತೆ. ಫ್ರೀಯಾಗಿ ಓಡಾಡ್ಕೊಂಡು ತಿರ್ಗಾಡ್ಕೊಂಡು ಎಷ್ಟು ಗಂಟೆಗಾದ್ರೂ ಮನೆಗೆ ಬಾ, ಎಷ್ಟು ಗಂಟೆಗಾದ್ರೂ ಹೊರಗೆ ಹೋಗು, ತಪ್ಪು ಮಾಡು ಸರಿ ಮಾಡು, ಯಾರು ಕೇಳೋದೇ ಇಲ್ಲ. ನೀವು ಫ್ರೀಯಾಗಿರ್ತೀರ. ಫ್ರೀಯಾಗಿದ್ದಾಗ ಯಾವ ಎನರ್ಜಿ ಬರುತ್ತೆ? ನಿನ್ನೆ ಹೇಳಿದೆ ನಾನು, ಯಾಂಗ್ ಎನರ್ಜಿ. ಸೊ ಮದುವೆ ಆದ ತಕ್ಷಣ ಆ ಯಾಂಗಿ ಕಂಟ್ರೋಲರ್ ಬರುತ್ತೆ. ಯಾವ್ದದು? ಇನ್. ಯಾಕೋದೆ, ಎಲ್ಲಿಗೋದೆ, ಯಾಕೋದೆ, ಯಾರಿಗ್ ಕೊಟ್ಟೆ, ಎಷ್ಟ್ ಕೊಟ್ಟೆ. ಸೊ ಆ ಯಾಂಗಿಗೆ ವಿರುದ್ಧವಾಗಿ ಇನ್ ರೈಸ್ ಆಗುತ್ತೆ. ನೀವು ಮಾನಸಿಕ ದೈಹಿಕ ಎಲ್ಲಾ ಮೊಮೆಂಟಮ್ಗಳು ಕಂಟ್ರೋಲ್ ಆಗ್ತವೆ. ಸೊ ಮದುವೆಗೆ ಮುಂಚೆ ಯಾಂಗ್ ಅಲ್ಲಿ ಇದ್ದವರು ಮದುವೆ ಆದ್ಮೇಲೆ ಇನ್ನಿಗೆ ಟರ್ನ್ ಆಗ್ತಾರೆ. ಸೊ ಅವಾಗ ಏನಾಗುತ್ತೆ? ಸೊ ಇನ್ ರೈಸ್ ಆಗುತ್ತೆ. ಪಾಪ ಹೊಟ್ಟೆ ಸಪೂರ ಇರ್ತತೆ, ಮದುವೆ ಆಗಿ 6 ತಿಂಗಳಿಗೆ ಮುಂದೆ ಬರ್ತತೆ. ಸೊ ಯಾಕಂದ್ರೆ that is a yin energy. So Yang ಅನ್ನ ನಾವು ಕಂಟ್ರೋಲ್ ಮಾಡ್ಲೇಬೇಕು. ನೀವು ಮಾಡಿಲ್ಲ ಅಂತಂದ್ರೆಗಿನಾಗಿ ನಿಮ್ಮ ಟ್ರಾನ್ಸ್ಫಾರ್ಮೇಶನ್ ಬೇಗ ಬೇಗ ಆಗುತ್ತೆ. ಬೇಗ ಮುದುಕರಾಗ್ತೀರಾ, ಬೇಗ ನಿಮ್ ಬೆನ್ನುಮೂಳೆ ಬಾಗುತ್ತೆ, ಬೇಗ ಮಂಡಿ ನೋವು ಬರುತ್ತೆ. ಯಾಕೆ ಹೇಳಿ? ಎಲ್ಲಿ ಬೆಂಕಿ ಇರುತ್ತೋ ಅದು ನಿಮ್ಮನ್ನ ಟ್ರಾನ್ಸ್ಫಾರ್ಮ್ ಮಾಡ್ತಾ ಹೋಗುತ್ತೆ. ಸೊ ಬಾಲ್ಯದಿಂದ ಯೌವನಕ್ಕೆ, ಯೌವನದಿಂದ ಗೃಹಸ್ಥ, ಗೃಹಸ್ಥದಿಂದ ಸನ್ಯಾಸಾಶ್ರಮ, ನಾವೇನು ಈ 4 ಆಶ್ರಮಗಳು ಹೇಳ್ತೀವೋ ಅದು ಬೇಗ ಬೇಗ ಬರ್ತಾ ಹೋಗುತ್ತೆ. ಯಾವ್ದ್ರಿಂದ? ಯಾಂಗ್. ಅದನ್ನ ಕಂಟ್ರೋಲ್ ಮಾಡೋದು ಇನ್ನೊಂದು ಎನರ್ಜಿ ಯಾವುದು ಅಂದ್ರೆ ಇನ್. ಇದು ಹುಟ್ಟುತ್ತಾ ಹುಟ್ಟುತ್ತಾನೆ ಯಾಂಗಿಂದ ಇನ್ನು ಬರುತ್ತೆ. ನೀವು ಎನರ್ಜಿ, ನೀವು ಕಾನ್ಶಿಯಸ್ನೆಸ್ ತಗೊಂಡಿದ್ರ, ಭೂಮಿಗೆ ಬಂದಿದ್ರ ಅಂತಂದ್ರೆ, ನೀವು ಯಾವತ್ತು ಹುಟ್ಟುತ್ತೀರಲ್ಲ ಅವತ್ತಿಂದನೇ ನೀವು ಸಾವಿಗೆ ಹತ್ರ ಆಗ್ತಾ ಹೋಗ್ತೀರ. ಯಾಕೆ ಹೇಳಿ? ಯಾವತ್ತು ಯಾಂಗ್ ಹುಟ್ಟಿರುತ್ತೆ ಅವತ್ತೇ ಇನ್ನೂ ಹುಟ್ಟಿರುತ್ತೆ. ನೀವೊಂದು ಆ ಒಂದು ಪರಮಾತ್ಮಿಂದ ಆಚೆ ಬಂದಿರ ಅಂದ್ರೆ ಏನಾಗಿ ಇನ್ನೊಂದು ಎನರ್ಜಿ ಅದನ್ನ ವಾಪಸ್ ಕರ್ಕೊಳಕ್ ರೈಸ್ ಆಗುತ್ತೆ. ನೋಡಿ, ಹುಟ್ಟಿದ ಪ್ರತಿ ಮನುಷ್ಯನೂ ಸಾಯ್ತಾರೆ, ಅದು ದೇವರಾಗಿರ್ಬೋದು, ಮಾನವರಾಗಿರ್ಬೋದು. So that is universal philosophy, universal rule. ಹುಟ್ಟಿದ ಪ್ರತಿ ಜೀವಿಗೂ ಸ್ಪೀಸೀಸ್ಗೂ ಸಾವಿರುತ್ತೆ. ಯಾಕೆ ಅಂತಂದ್ರೆ ಹುಟ್ಟು ಅನ್ನೋದು ಯಾಂಗ್, ಸಾವು ಅನ್ನೋದು ಇನ್, ಅದನ್ನ ವಾಪಸ್ ತಗೊಳುತ್ತೆ. ಸೊ ಹಾಗಾಗಿ ನಮ್ಮ ದೇಹಕ್ಕೆ ಪೋಷಣೆ ಬೇಕು ಅಂತಂದ್ರೆ ಇನ್ ಎನರ್ಜಿ ಬೇಕು. ಅದೇ ತರ ಒಂದು ವಾಮ್ತ್ ಬೇಕು, ಪ್ರೊಟೆಕ್ಷನ್ ಬೇಕು, ಒಂದು ಫಂಕ್ಷನ್ ಎನರ್ಜಿ ಚೆನ್ನಾಗ್ ಆಗ್ಬೇಕು ಒಂದು ಆರ್ಗನ್ದು ಅಂತ ಅಂದ್ರೆ ಯಾಂಗ್ ಎನರ್ಜಿ ಬೇಕು. ಇನ್ನು ಯಾಂಗ್ ಇವೆರಡು ಇದ್ರೇನೆ ಜೀವನ. ಸೊ ಈ ಎರಡು ಎನರ್ಜಿನ ಬ್ಯಾಲೆನ್ಸ್ ಮಾಡೋದೇ ನಿಮ್ ಸ್ಕಿಲ್. ಸೊ ಇದು ನಿಮ್ಗೆ ಫಂಕ್ಷನ್ ಎನರ್ಜಿ ಕೊಡುತ್ತೆ. ಇದೇನ್ ಮಾಡ್ತೈತೆ? ಪೋಷಣೆ ಕೊಡುತ್ತೆ. ಇಂಗ್ಲಿಷ್ ಅಲ್ಲಿ ನರಿಶ್ಮೆಂಟ್ ಅಂತೀವಿ. ಸೊ ಈ ಎರಡು ಎನರ್ಜಿನ ನಿಮ್ಮ ದೇಹದಲ್ಲಿ ನೀವು ಬ್ಯಾಲೆನ್ಸ್ ಮಾಡಕ್ ಕಲ್ತ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಕಾಯಿಲೆ ಬರಲ್ಲ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.